ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ನಿನ್ನೆ ಈ ಒಂದು ಜಿಲ್ಲೆಗಳಿಗೆ ಜಮಾ ಆಗಿದೆ. ಇಂದು ಈ ಒಂದು ಜಿಲ್ಲೆಗಳ ಮಹಿಳೆಯರಿಗೆ ಜಮಾ ಆಗಲಿದೆ ಅಂತಕ್ಕಂತಹ ಮಾಹಿತಿ ಒಂದು ಲಭ್ಯವಾಗಿದೆ. ಹಾಗಾದ್ರೆ ಬನ್ನಿ, ನಿನ್ನೆ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿಯರಿಗೆ ಹಣ ಜಮಾ ಆಗಿದೆ, ಈ ಒಂದು ಎರಡು ಸಾವಿರ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರಲಿದೆ ಅಥವಾ ಬಿಡುಗಡೆನೇ ಆಗಿಲ್ವಾ, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬಹಳ ಮುಖ್ಯವಾದ ಮಾಹಿತಿ ಇರತಕ್ಕಂಥದ್ದು ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಬರೋದ್ರ ಬಗ್ಗೆ ಈ ಒಂದು ಮಾಹಿತಿಯಲ್ಲೇ ತಿಳಿದುಕೊಳ್ಳೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಅದೇ ರೀತಿಯಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಹೌದು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನ ಹಣ ಎರಡೂ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಈಗ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಜೂನ್ ಕೂಡ ಮುಗೀತಂದ್ರೆ ಮತ್ತೆ ಮೂರು ತಿಂಗಳ ಹಣ ಪೆಂಡಿಂಗ್ ಉಳ್ದಂಗೆ ಆಗತ್ತೆ. ಅದಕ್ಕೋಸ್ಕರ ಈಗ ಇಪ್ಪತ್ತೊಂದನೇ ಕಂತಿನ ಹಣ ಆದರೂ ಕ್ಲಿಯರ್ ಮಾಡೋದೇ ಆದರೆ ಏಪ್ರಿಲ್ ತಿಂಗಳ ಹಣ, ಮೇ ಮತ್ತು ಜೂನ್ ತಿಂಗಳ ಹಣವನ್ನು ನಾವು ಜುಲೈನಲ್ಲಿ ಪಡ್ಕೊಳ್ಬಹುದು. ಜುಲೈದು ಮುಂದಿನ ತಿಂಗಳಲ್ಲಿ ಈ ರೀತಿ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಸರ್ಕಾರಿ ನೌಕರಸ್ಥರ ವೇತನ ಹೇಗೆ ಪಡ್ಕೊಳ್ತಿರ್ತಾರೆ ಆ ರೀತಿ ನಾವು ಕೂಡ ವೇತನವನ್ನು ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಪಡ್ಕೊಳ್ಬಹುದು. ಅದಕ್ಕೋಸ್ಕರ ಸರ್ಕಾರ ಸರಿಯಾಗಿ ಹಣ ಜಮಾ ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯವಶ್ಯಕ ಆಗಿದೆ. ಈಗ ಸದ್ಯಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ರಿಲೀಸ್ ಮಾಡ್ತಕ್ಕಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ಹಣ ರಿಲೀಸ್ ಮಾಡಿಕೊಂಡಾಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಟ್ರಯಲ್ ಕೂಡ ಮಾಡಲಾಗಿದೆ. ಹೌದು, ನಿನ್ನೆನೇ ನಾನು ಸ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಜಮಾ ಆಗಿದೆ ಅಂತ ನಾನೇನು ಕೊಟ್ಟಿದ್ದೀನಲ್ಲ ತಮಿಳ್ನಾಡಿನಲ್ಲಿ, ಹೌದು, ಅದು ಟ್ರಯಲ್ ಮಾಡಲಾಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಿನ್ನೆ ಬೆರಳೆಣಿಕೆಯಷ್ಟು ಟ್ರಯಲ್ ಮಾಡಲಾಗಿದೆ. ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರುತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಚೆಕ್ ಮಾಡಲಾಗಿದೆ. ನಿಮಗೆ ಬಿಡುಗಡೆ ಮಾಡಿದ್ರೆ ತಾಂತ್ರಿಕ ದೋಷ ಆಗಿದೆ ಆದರೆ ಅದನ್ನ ಮತ್ತೆ ಸರಿಪಡಿಸಲಿಕ್ಕೆ ಸುಮಾರು ದಿನಗಳು ಬೇಕಾಗತ್ತೆ. ಅದಕ್ಕೋಸ್ಕರ ಸ್ಪೀಡಾಗಿ ಒಮ್ಮೆಲೆ ಜಮಾ ಮಾಡ್ಲಿಕ್ಕೆ ಹೋಗೋದಿಲ್ಲ ಸರ್ಕಾರ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿ ನೋಡಲಾಗ್ತದೆ. ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲಪ್ಪ ಅಂದ್ರೆ ನಿಮಗೆ ಸ್ಪೀಡಾಗಿ ಹಣ ಜಮಾ ಬರ್ತದೆ. ನೀವು ಕೇಳ್ಬೋದು, ಈಗ ತಾಂತ್ರಿಕ ದೋಷ ಕಂಡು ಬಂದಿದೆಯಾ ಅಂತ ಈಗ ಕೇಳ್ಬೋದು. ಇಲ್ಲ, ಯಾವುದೇ ರೀತಿ ದೋಷಗಳು ಕಂಡು ಬಂದಿಲ್ಲ. ಇನ್ನು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಬೇಕಾಗಿರ್ತಕ್ಕಂಥದ್ದು ಬಾಕಿ ಇದೆ. ಈಗ ಹದಿನಾರನೇ ಕಂತಿನಲ್ಲಿ ಕೂಡ ತಾಂತ್ರಿಕ ದೋಷ ಕಂಡು ಬಂದಿತ್ತು, ಹದಿಮೂರನೇ ಕಂತಿನಲ್ಲಿ ಕೂಡ ಕಂಡು ಬಂದಿತ್ತು. ಈ ರೀತಿ ಕೆಲವೊಂದಿಷ್ಟು ಕಂತುಗಳಲ್ಲಿ ತಾಂತ್ರಿಕ ದೋಷ ಬಂದಿರುವಂತಹ ಕಾರಣಕ್ಕಾಗಿ ಒಂದು ಸ್ವಲ್ಪ ದಿನಗಳ ಬಿಟ್ಟು ಮತ್ತೆ ಹಣ ಜಮಾ ಮಾಡಲಾಗಿತ್ತು. ಅದೇ ರೀತಿ ಈಗಲೂ ಕೂಡ ಆಗ್ಬಾರ್ದಲ್ವಾ? ಅದಕ್ಕೋಸ್ಕರ ಈಗ ಸರಿಯಾಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಬೇಕಂದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಅಲ್ಲಿ ಕ್ರಿಯೇಟ್ ಆಗಬಾರ್ದು. ಅದನ್ನು ಸರಿಯಾಗಿ ನೋಡಿಕೊಂಡು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭ ಆಗಿರುತ್ತೆ. ಅದೇ ರೀತಿ ಕೂಡ ಈಗಲೂ ಕೂಡ ಇಪ್ಪತ್ತೊಂದನೇ ಕಂತಿನಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿರುವಂತಹ ಕಾರಣಕ್ಕಾಗಿ ನಿಮ್ಮ ಪ ಖಾತೆಗಳಿಗೆ ಇನ್ಮೇಲಿಂದ ಹಣ ಜಮಾ ಮಾಡಲಿಕ್ಕೆ ಸ್ಪೀಡಾಗಿ ನಾವು ಕ ಟ್ರೈ ಮಾಡ್ತೀವಿ ಅಂತಕ್ಕಂತಹ ಮಾಹಿತಿ ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಟ್ರಯಲ್ ಮಾಡಲಾಗಿತ್ತು ನಿನ್ನೆ. ಅದೇ ರೀತಿಯಾಗಿ ನಿನ್ನೆನೆ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ಸ್ಗಳು ಕೂಡ ಮಾಡಿದರು, ಕೊಡಗು ಜಿಲ್ಲೆದವರು ಕೂಡ ಮಾಡಿದರು. ಅದೇ ರೀತಿಯಾಗಿ ಬಳ್ಳಾರಿ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಅದೇ ರೀತಿ ಬೆಂಗಳೂರು ನಗರದವರು, ಬೆಂಗಳೂರು ಗ್ರಾಮಾಂತರದವರು, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಬೆರಳೆಣಿಕೆಯಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿರುತ್ತೆ ಅಂತವರು ಕೂಡ ಕಮೆಂಟ್ಸ್ ಮಾಡಿದರು. ಅವರ ಒಂದು ನಿರ್ಧಾರದ ಪ್ರಕಾರ ನಾವು ಕೂಡ ಕ್ಲಿಯರ್ ಪಡ್ಕೊಂಡು ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ಇನ್ನು ಮೇಲಿಂದ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಆಗತ್ತೆ. ಇನ್ನು ಎರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಬರುತ್ತೆ. ಇಂದು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳು ಕೂಡ ಟ್ರಯಲ್ ಮಾಡಬಹುದು ಅಥವಾ ಮಾಡದೇನೆ ಇರಬಹುದು. ಅದೇ ಸ್ಪೀಡಾಗಿ ಇನ್ನೂ ಕೂಡ ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಇದನ್ನು ನಾನು ಈಗಲೇ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಬಿಡುಗಡೆ ಆಗಿದೆ ಅಂತ ಹೇಳಿದ್ರೆ ಅಂತ ಅನ್ಕೊಳ್ಬೇಡಿ. ಸ್ಪೀಡಾಗಿ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ, ಇದನ್ನು ನೀವು ಪ ತಲೆಯಲ್ಲಿ ಇಟ್ಕೊಳ್ಳಿ. ಸ್ಪೀಡಾಗಿ ಜಮಾ ಆಗಿದ್ದೆ ಆದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಿಮಗೂ ಕೂಡ ಗೊತ್ತಾಗತ್ತೆ ಆಟೋಮೆಟಿಕ್ಕಾಗಿ ಸ್ಪೀಡಾಗಿ ಹಣ ಜಮಾ ಮಾಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಗೊತ್ತಾಗತ್ತೆ. ಈಗ ಟ್ರಯಲ್ ನಡೀತಾ ಇದೆ, ಯಾವುದೇ ರೀತಿ ಕಂಡು ಬಂದಿಲ್ಲ ತಾಂತ್ರಿಕ ದೋಷ ಅಂತ ಹೇಳೋದಾದರೆ ಇನ್ಮೇಲಿಂದ ಸ್ಪೀಡಾಗಿ ಹಣ ಜಮಾ ಮಾಡ್ತಾರೆ. ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಇಷ್ಟು ಅಲ್ಲಿಸ್ತೀನಿ. ಬಾಯ್ ಬಿಟ್ಟು ಫ್ರೆಂಡ್ಸ್.